ಆ ತಾಯಿ ಮಕ್ಕಳನ್ನ ಜೋಪಾನ ಮಾಡ್ತಾಳೆ. ಒಬ್ಬವ ಪೇಪರ್ ಓದ್ಕೊಂತ ಇಸ್ತ್ರಿ ಬಟ್ಟೆ ಹಾಕೊಂಡು ಕೂತಿದ್ದ. ಆ ಅಲ್ಲಿ ನಿಮ್ಮಪ್ಪ ಅದ ನೋಡು ಅಂತ ಆ ಮಗನಿಗೆ ಹೇಳಿದ್ಲು. ಅದು ಅಂಬೆಗಾಲು ಹಿಡ್ಕೋತ ಅಪ್ಪ ಅಪ್ಪ ಅಂತ ಹೊಂಟು. ಅಪ್ಪನ ಪರಿಚಯ ಮಾಡಿಕೊಡೋದು ತಾಯಿದ ಹಕ್ಕು. ಇವನ ನಿಮ್ಮಪ್ಪ ಅಂತ ಹೇಳ್ಬೇಕಾದ್ರೆ ತಾಯಿನೇ ಹೇಳ್ಬೇಕು. ಅದು ಆಕೆಗೆ ಸಾಧ್ಯ. ಆಕೆ ಹೇಳಿದ್ಲು. ಇವ ಹುಡುಗ ಅಂಬೆಗಾಲು ಹಿಡ್ಕೊಂತ ಹಿಡ್ಕೊಂತ ಹೋತು. ದಾರಿ ಒಳಗೆ ಹೋಗೋ ಮುಂದೆ ತಮ್ಗೆ ತೊಗೊಂಡು ಮಾಡ್ತು, ಒಂದಕ್ಕೂ ಮಾಡ್ತು, ಕೈ ಎಲ್ಲ ಮೈ ಎಲ್ಲ ಸವರ್ಕೊಂಡು ಬಿಡ್ತು. ಆದರೂ ಅಪ್ಪಪ್ಪ ಅಂತೂ ಹೋಗ್ಯಾಕೈತಿ. ಇವ ಪೇಪರ್ ಇಸ್ತ್ರಿ ಬಟ್ಟೆ ಹಾಕೊಂಡು ಪೇಪರ್ ಓದ್ಕೂತ ಕೂತಿದ್ದ. ಮತ್ತು ಆ ಕೂಸು ಬರುದು ಅಪ್ಪಪ್ಪ ಅಂತ ಬರುದು ನೋಡಿ ಎದ್ದ ಜಾಗ ಬಿಟ್ಟು, ಏ ಎಲ್ಲಿದಿ ಲಘುಬಾ, ಇದು ನಾನು ಮುಟ್ತತಿ, ನಾನು ಹಿಡಿತೈತಿ, ಲಘುಬಾ ಲಘುಬಾ ಅಂದ ಕೂಡಲೇ ಹಿಟ್ಟು ರೊಟ್ಟಿ ಮಾಡಾಕತ್ತಿದ್ದಲ್ಲ ತಾಯಿ ಅಡಿಗೆ ಮನ್ಯಾಗಿಂದ ಓಡಿ ಬಂದು, ಏನು ಎಷ್ಟು ಗಾಬರಿ ಮಾಡ್ತೀರಿ, ನಮ್ಮಪ್ಪೇನ ನಮ್ಮವನ ಗಂಡೇನ, ಈ ದೇಶದ ಪ್ರಧಾನಿಯೇನ ಅಂತ ತಿಳ್ಕೊಂಡು ಎತ್ಕೊಂಡು ಲಟ ಲಟ ಮುದ್ದು ಕೊಟ್ಟು ಆ ಕೂಸಿನ ಕರ್ಕೊಂಡು ಬಚ್ಚಲ್ಕ್ ಒಯ್ದು ಸ್ವಚ್ಛ ಮಾಡಿ ಇಸ್ತ್ರಿ ಬಟ್ಟೆ ಹಾಕಿ ಕುಂಕುಮ ಹಚ್ಚಿ ತಿಲ್ಕ ಹಚ್ಚಿ ಪೌಡರ್ ಹಚ್ಚಿ ಸ್ನೋ ಹಚ್ಚಿ ಹೊಸ ಬಟ್ಟೆ ಹಾಕಿ ಹೋಗಿ ನಿಮ್ಮ ಅಪ್ಪನ ಹತ್ರ ಅಂದಾಗ ಬಾರ್ಲೆ ಮಗನ ಅಂತ ಎತ್ಕೊಂಡ. ಮತ್ತು ಅಗಳೇ ಏನಾಗಿತ್ತಪ್ಪ? ಹಂಗ ಸದ್ಗುರುನಾಥ ಮಾಜೇ ಆಯಿ. ಭೂಲೋಕದೊಳಗೆ ಯಾರಾದರೂ ತಾಯಿ ಅಂತಿದ್ರೆ ಅದು ಸದ್ಗುರುನಾಥ ಒಬ್ಬನೇ. ಸದ್ಗುರುನಾಥ ಮಾಜೆ ಆಯಿ ಅನ್ಬೇಕಾತಂತಂದ್ರೆ ಯಾಕೆ ನಾವು ಅಂತೀವಿ, ದಿನನಿತ್ಯ ಯಾಕೆ ಪ್ರಾರ್ಥನೆ ಮಾಡ್ತೀವಿ? ಅಣುಮಲ ಮಾಯಾಮಲ ಕಾರ್ಮಿಕ ಮಲ ತ್ರಿಮಲ ದೋಷದೊಳಗೆ ನಾವು ಒಳ್ಳಾಡಿವಿ, ನಮ್ಗೆ ಗೊತ್ತಿಲ್ಲ. ಕೂಸಿ ಹಂಗ ರಾಡಿ ಹಚ್ಕೊಂಡೈತಿ ಅಂತ ಗೊತ್ತಿಲ್ಲ, ಅಪ್ಪಪ್ಪ ಅಂತ ಹೊಂಟೈತಿ. ಹಂಗ ನಾವು ಆ ಅಪ್ಪನ ತೋರಿಸೋ ಶಕ್ತಿ ಯಾರಿಗೆ ಐತೆ ಅಂತ ಹೇಳಿದೆ, ಆ ತಾಯಿಗೆ ಐತಲ್ಲ. ಹಾಗೆ ಆ ಪರಮಾತ್ಮನ ಪರಿಚಯ ಮಾಡಿಕೊಡ್ತಕ್ಕಂಥ ಭೂಲೋಕದೊಳಗೆ ಅವತಾರ ಮಾಡಿರ್ತಕ್ಕಂಥ ಔಜಿ ಮಹಾರಾಜರಂತ ಸದ್ಗುರು ತಾಯಿ ಏನಲ್ಲ, ಆಕೆ ಆ ಒಂದು ವಸ್ತುವನ್ನು ತೋರಿಸೋ
आध्याधिराज सद्गुरुनाथ भाऊसाहेब महाराज की जय।
ಅಂಥ ಒಂದು ಶಕ್ತಿಯನ್ನು ಪಡ್ಕೊಂಡು ಬಂದು ನಾವು ನಿಮ್ಮೆಲ್ಲರ ಈ ಭವಬಂಧನವನ್ನು ಬಿಡಿಸಿ ಮೋಕ್ಷಕ್ಕೆ ಕಾರಣೀಭೂತರನ್ನಾಗಿ ಮಾಡತಕ್ಕಂಥ ಅವತಾರಿ ಪುರುಷರು ಮೇಲಿನ ಮೇಲೆ ಅವತಾರ ಮಾಡ್ಕೊಂಡು ಬಂದು ಅವ್ರು ನಮ್ಗೆ ಎಷ್ಟು ಹೇಳಿದ್ರು ಸಹಿತ ಕೇಳಾರ್ದೆ ನಾವು ಏನು ಮಾಡ್ತೀವಿ, ನಮಗೆ ಮನಸ್ಸಿಗೆ ಬಂದಂಗೆ ನಡ್ಕೋತೀವಿ. ಒಮ್ಮೆ ಈ ಕಡೆ ಕಾಲಿಡ್ತೀವಿ, ಒಮ್ಮೆ ಈ ಕಡೆ ಕಾಲಿಡ್ತೀವಿ. ಅಡಿಯ ಮುಂದಿಡೆ ಸ್ವರ್ಗ, ಅಡಿಯ ಹಿಂದಿಡೆ ನರಕ. ಭಾಳ ದೂರ ಇಲ್ಲ.
ದೂರ ಇಲ್ಲ, ಖರೆ ನಮ್ಗೆ ಇಡಕ್ಕಾಗುದಿಲ್ಲ. ಮನೆಯೇವ ಬಂಧ ಮೋಕ್ಷಾಣ, ಮನಸ್ಸೇ ಬಂಧನಕ್ಕೂ ಮೋಕ್ಷಕ್ಕೆ ಕಾರಣವಾಗಿದೆ. ಮನಸ್ಸ ಇದನ್ನು ಮಾಡಂತಂದ್ರ ಅತ್ಲಾಗ ಹೋದಿವು ಅಂತಂದ್ರ ಅಲ್ಲಿ ಇಸ್ಪೇಟ್ ಆಡೋರು, ಸೆರೆ ಕುಡಿಯೋರು, ಗಾಂಜಾ ಸೇದೋರು ಅವ್ರ ಕಡೆ ಕರ್ಕೊಂಡು ಹೋತು ಅಂದ್ರೆ ಅವ್ರ ಪಾಲಾಗ್ತೀವಿ. ಸತ್ಸಂಗದೊಳಗೆ ಬಂದೀವಿ, ಇವರೆಲ್ಲ ಎಲ್ಲರೂ ಬಂದಾರ, ಔಜಿ ಮಹಾರಾಜರು ಶಿಷ್ಯರು ಎಲ್ಲರೂ ಕುಡ್ಯಾರ, ನಾವು ಹೋಗೋಣ ಅದ್ರ ಪಾಲ್ಗೊಳ್ಳೋಣ ಅಂತ ನಮ್ಮ ಮನಸ್ಸು ಅಲ್ಲಿಂದ ಕರ್ಕೊಂಡು ಬಂತು ಅಂದ್ರೆ ಈ ಭಾಗ್ಯ ಸಿಗ್ತೈತಿ ನಿಮ್ಗೆ. ಪುಷ್ಪಕ ವಿಮಾನ ಬಂದು ಕರ್ಕೊಂಡು ಹೋಗ್ತೈತಿ, ದೇಹ ಸಹಿತ ತೂಕ ವೈಕುಂಠಗೇಲ. ಆದ್ರೆ ಅವ್ರು ಹೆಂಗ್ ಹೋದ್ರು? ಈಗ ಒಂದು ಕಲ್ಲು ತಗೊಂಡ್ಬರ್ತಾನ ಶಿಲ್ಪಿ, ಒಂದು ಆ ಕಲ್ಲು ಆರಿಸ್ಕೊಂಡು ಬಂದು ಅವ ಏನ್ ಮಾಡ್ತಾನ, ಆ ಆ ಕಲ್ಲಿನೊಳಗೆ ಮೂರ್ತಿ ಐತಿ, ಅವ ಏನ್ ಮಾಡ್ತಾನ, ಬೇಡಾದದ್ದು ತುಕು ತುಕುಡಿ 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 ಹಾರಿಸಿದ ಮೇಲೆ ಆ ಮೂರ್ತಿ ಅಲ್ಲೇ ಒಳಗೆ ಉಳಿತೈತಿ. ಹಾಗೆ ನಮಗ್ ಬೇಡಾದದ್ದು ಬಂದು ಕೂಡ್ಯಾವ, ಹುಟ್ಟಿದಾಗ ಇದ್ದಿದ್ದಿಲ್ಲ, ಹುಟ್ಟಿದ ನಂತರ ಬಂದು ಏನೇನು ಕೂಡ್ಯಾವಲ್ಲ ಅವನ್ನೆಲ್ಲ ಒಂದೊಂದು ಒಂದೊಂದು ತೆಗೆದು ಗುರುನಾಥ ಏನ್ ಮಾಡ್ತಾನೆ, ವಿಮಲ ಬ್ರಹ್ಮ ಸಾಕ್ಷಾತ್ಕಾರದ ಕಡೆಗೆ ಆ ಒಂದು ಶಕ್ತಿಯನ್ನು ಕೊಟ್ಟು ನಮ್ಮನ್ನ ಆ ಒಂದು ಪಾರಕ್ಕೆ ಮುಟ್ಟಿಸ್ತಾನೆ. ಅದಕ್ಕೆ ಗುರುನಾಥನ ನಾವು ಯಾರು ನಂಬ್ಯಾರ ಹೆಂಚಗೇರಿ ಸಂಪ್ರದಾಯದಾಗ ಶ್ರೀ ಕನ್ನೂರು ಸಿದ್ಧಲಿಂಗ ಶಿವಯೋಗಿಗಳು ನಿಂಬ್ರಿಗಿಗೆ ಹದಿನಾರು ವರ್ಷ ರಾತ್ರಿ ದಿನ ಸಾಯಂಕಾಲ ಹೋಗುದು, ಬೆಳತನಕ ಗುರುಗಳು ಕೂಡ ಭಜನೆ ಮಾಡುದು, ಮತ್ತು ಮುಂಜಾನೆ ಕಾಕಡಾರ್ತಿ ಮುಗಿಸ್ಕೊಂಡು ಬಂದು ಕನ್ನೂರೊಳಗೆ ಭಿಕ್ಷಾ ಮಾಡಿಕೊಂಡು ಅಲ್ಲಿಗೆ ಹೋಗಿ ಸಾಯಂಕಾಲದ ತನಕ ಮನೆ ಕೆಲಸ ಮಾಡೋದು, ರಾತ್ರಿ ಎಲ್ಲ ಗುರುಸೇವೆ ಮಾಡಿದ್ರಂತ ತಿಳ್ಕೊಂಡು ಸತ್ತವ್ರು ಬದುಕಿಸಿದ್ರು, ಸುರ್ಪಾಲಿ ಹತ್ತು ಬದುಕಿಸಿದ್ರು, ಬೆಳತನ ಬಿ ಕೂಸು ನೀರಾಗ ಬಿದ್ದು ಕೂಸಿ ಎಬ್ಸಿದ್ರು. ಇವೆಲ್ಲ ಶಕ್ತಿ ಅದ್ರ ಫಲಪ್ಪ ಅಂತಂದ್ರೆ ಅವ್ರು ಮಾಡಿ ನುಡಿದ್ರು. ಅಂಥ ಶಕ್ತಿಯನ್ನು ಪಡೆದಿರ್ತಕ್ಕಂಥ ಯಾವ ಸದ್ಗುರುಗಳು ಇವತ್ತ ನಮಗೆ ನಿಮ್ಗೆ ಎಲ್ಲರಿಗೂ ಸಿಗೋದು ಬಹಳ ದುರ್ಲಭ. ಮಾನವ ಜನ್ಮದ ಸಿಗೋದು ದುರ್ಲಭ, ಸಿಕ್ಕ ಮೇಲೆ ನಮ್ಮ ಮನಸ್ಸು ಈ ಕಡೆ ಬರುವುದು ದುರ್ಲಭ, ಬಂದ ಮೇಲೆ ಒಳ್ಳೆ ಗುರು ಸಿಗುವುದು ದುರ್ಲಭ. ಇವೆಲ್ಲ ಸಿಕ್ಕರು ಸಹಿತ ಸಾಧನೆ ಮಾಡುವಂಥ ಶಕ್ತಿ ನಮಗೆ ಪ್ರಾಪ್ತ ಆಗುವುದು ದುರ್ಲಭ ಐತಿ. ಅದಕ್ಕೆ ನಿತ್ಯನೇ ಮಯಾಸಿ ಪಟತು ಪ್ರತಾಪೆ ಜಳತಿಲ ಪಾಪಿ ಜನ್ಮಾಂತರೇಶಿ, ಜನ್ಮ ಜನ್ಮಾಂತರದ ಪಾಪಗಳೆಲ್ಲ ನಾಶ ಆಗಿ ಹೋಗ್ಬೇಕಾಗ್ತಂತಂದ್ರೆ ನಿತ್ಯ ಸಂಸ್ಕಾರ ಹೆಚ್ಚೈತಿ. ತೊಳೆದ ಮೇಲೆ ಒಂದೇ ಸಲಕ್ಕೆ ಹೋಗುದ್ರ ಅದು ಕಲಿ ಮೂರ್ನಾಲ್ಕು ಸಲ ಈಗ ಡಿಟ ಡಿಟರ್ಜೆಂಟ್ ಬಂದಾವ ಅಂತ ಅವು ಹಚ್ಚಿದ ಕೂಡಲೇ ಆಗಿಂದಾಗ ಸ್ವಚ್ಛ ಆಕತಿ. ಅಂತ ಸ್ವಚ್ಛ ಮಾಡ್ತಕ್ಕಂಥ ಗುರುನಾಥನ ಆಶೀರ್ವಾದ ತಮಗೆಲ್ಲ ಸಿಕ್ಕೈತಿ. ಬಹಳಷ್ಟು ಹೇಳಾರ್ದನೆ ಈಗ ಔಜಿ ಮಹಾರಾಜರ ಒಂದು ಚರಿತ್ರೆನೇ ಇಷ್ಟೊತ್ತಿನ ತನಕ ನಾವು ಹೇಳಿದ್ವಿ. ಇರೋದು ಪುಣ್ಯತಿಥಿ ಗಿರ್ಮಲಪ್ಪ ಮಹಾರಾಜರದು, ನಾವು ಇವತ್ತ ಪುಷ್ಪವೃಷ್ಟಿ ಮಾಡೋದು ಗಿರ್ಮಲಪ್ಪ ಮಹಾರಾಜರದು. ಆದ್ರೆ ಇಷ್ಟೊತ್ತನ ನಾವು ಯಾರು ಚರ್ಚೆ ಮಾಡಿದ್ವಿ?
ಅವಜಿ ಮಹಾರಾಜರೇ ನಮಗೆ ಎಲ್ಲ ದರ್ಶನ ಕೊಟ್ಟು ಆಶೀರ್ವಾದ ಕೊಟ್ಟು ನಮ್ಮನ್ನೆಲ್ಲ ಈ ಸ್ಥಿತಿಗೆ ತಂದು ಮುಟ್ಸಾರ ಅನ್ನೋ ಸಲುವಾಗಿ ನ ಗುರು ರಧಿಕಂ ನ ಗುರು ರಧಿಕಂ ಅಂತ ಹೇಳಿ ಶ್ರುತಿ ಮಾಡಿ ಅವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಫಲಪ್ರದ ಆಗಲಿ. ಯಾರ್ಯಾರು ಯಾವ್ಯಾವ ಕಾಮನೆಗಳನ್ನು ಇಟ್ಕೊಂಡು ಭೂಲೋಕದಲ್ಲಿ ಇರುವವರೆಗೆ ಇರುವ ತನಕ ಸುಖ, ಕೊನೆಯಲ್ಲಿ ಮೋಕ್ಷ ಪ್ರಾಪ್ತಿ ಮಾಡ್ತಕ್ಕಂಥ ಸದ್ಗುರುವನ್ನು ನೆನೆಸಿ ನಮ್ಮ ಎರಡು ಮಾತಿಗೆ ವಿರಾಮ ಕೊಡು.
ರಾಜನಾಥ.